Hi friends, welcome back to my channel. ನಾನಿವತ್ತು ಬೆಳಗ್ಗೆನೇ ಎದ್ದು ಟೀನು ರಸ್ಕ್ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ನಮ್ಮನೆ ದೇವಸ್ಥಾನಕ್ಕೆ, ಆನೇಕಲ್ಲಲ್ಲಿ ತಿಮ್ಮರಾಯಸ್ವಾಮಿ ಟೆಂಪಲ್ ಇದು ನಮ್ಮನೆ ದೇವರು. ನಾನು, ನನ್ನ ಮಕ್ಕಳು, ನಮ್ಮ ಯಜಮಾನ್ರು ಮೂವರು ಹೋಗ್ತಾ ಇದ್ದೀರಿ. ತುಂಬ ದಿವಸ ಆಗಿತ್ತು ಬಂದು, ಹಾಗೆ ದೇವಸ್ಥಾನಕ್ಕೆ ಬರೋಣ ಅಂತ ಬರ್ತಾಯಿದ್ದೀನಿ. ಹೇಗೈತೆ ಅಂತ ನೋಡಿ. ದೇವಸ್ಥಾನ ಚೆನ್ನಾಗಿದೆ. ಮತ್ತು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಮುಕ್ಕೊಂಡು ಅಲ್ಲೆಲ್ಲ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗೆಸ್ಕೊಂಡು ಬರ್ತಾಯಿದ್ದೀರಿ. ಇನ್ನು ನಾನು ನನ್ನ ಮಗಳು ಇವತ್ತು ಒಂದೇ ಥರ ಕಲರು ಡ್ರೆಸ್ ಹಾಕಿದ್ರಿ. ಇಬ್ಬರು ಒಂದೇ ಥರ ಹಾಕ್ಕೋಬೇಕಂತ ಹಾಕ್ತಾಯಿದ್ದೀರಿ. ದೇವಸ್ಥಾನ ಅಷ್ಟೊಂದು ರಶ್ ಇರಲ್ಲ, ಬೆಳಗ್ಗೆನೇ ಹೋದರೆ ರಶ್ ಇರಲ್ಲ. ಹತ್ರನೇ ನಮ್ಗೆ 1 ಕಿಲೋಮೀಟ್ರ್ ಆಗುತ್ತೆ ನಮಗೂ ನಮ್ಮ ಮನೆ ದೇವರು ದೇವಸ್ಥಾನಕ್ಕೂ 1 ಕಿಲೋಮೀಟ್ರು ಆಗಲ್ಲ. ನಮ್ಮ ಯಜಮಾನ್ರು ಇನ್ನು ಮಕ್ಳು ಕರ್ಕೊಂಡು ಒಳಗಡೆ ಹೋಗ್ತವ್ರೆ, ನಾವು ಹೋಗ್ತೀರಿ. ಒಳಗಡೆ ನಾವು ವಿಡಿಯೋ ಮಾಡೋಂಗಿಲ್ಲ ದೇವಸ್ಥಾನದಲ್ಲಿ, ಅಲ್ಲಿ ಸ್ಟ್ರಿಕ್ಟ್ ಜಾಸ್ತಿ.
ಏಯ್ ಮುಟ್ಬಿಡ್ದವ ಬಾರಲ್ಲಿ.
ಹಾಗಾಗಿ ಹೊರಗಡೆ ಬಂದಮೇಲೆ ಆಚೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ರಿ. ಆಚೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ದೇವಸ್ಥಾನ ಫುಲ್ ಚೆನ್ನಾಗಿರುತ್ತೆ ಶನಿವಾರ ಆದರೆ.
ಬಾಕೊಂಡ.
ಊಟಗಳು ಅನ್ನದಾನ ಶನಿವಾರ ಯಾವಾಗಲೂ ಹಾಕ್ತಾರೆ, ಚೆನ್ನಾಗೈತೆ. ಇನ್ನು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ್ದಾದಮೇಲೆ ಒಂದು ಸ್ಯಾರಿ ಕುಚ್ಚು ಹಾಕೋದಿತ್ತು, ಬೇಬಿ ಕುಚ್ಚು ಹಾಕಿದೆ, ಚೆನ್ನಾಗೈತೆ. 3 ಕಲರ್ ಇತ್ತು. ಕಲರ್ಸು ಕೆಲವೊಂದು ಸರಿ ಸಿಗೋದಿಲ್ಲ, ಎಷ್ಟು ಥ್ರೆಡ್ಸಿದ್ರೂ ಒಂದೊಂದು ಕಲರ್ ಸಿಗೋಲ್ಲ. ಹುಡುಕಿ ಹುಡುಕಿ ತಂದಿತ್ತಾಯಿತು. ಆಮೇಲೆ ಒಂದು ಸ್ವಲ್ಪ ಬಟ್ಟೆ ಒಗೆಯೋದಿತ್ತು. ಹಬ್ಬ ಎಲ್ಲ ಆದಮೇಲೆ ಬಟ್ಟೆಗಳು ಜಾಸ್ತಿ ಇರ್ತೈತೆ. ಬಟ್ಟೆಗಳೆಲ್ಲ ಒಗೆದ್ಬಿಟ್ಟು ಎಣ್ಣೆ ಎಲ್ಲ ಮೆತ್ತಿರ್ತೈತೆ. ಬಟ್ಟೆಗಳು ಎಲ್ಲ ವಾಶ್ ಮಾಡಿಬಿಟ್ಟು ಇನ್ನು ನನ್ನ ಮಗನ ಕ್ಲಿಪ್ಸ್ ಕೊಡ್ತಾ ಇದ್ದಾನೆ. ಬಟ್ಟೆಗಳು ಡೈಲಿ ಒಗ್ಗಿ ಡೈಲಿ ಇರ್ತೈತೆ. ಕೈಯಲ್ಲಿ ಒಗೆಯೋರ್ಕಂತೂ ತುಂಬಾ ರಿಸ್ಕ್ ಆಗುತ್ತೆ. ಇನ್ನು ವಾಷಿಂಗ್ ಮಿಷಿನ್ಗೆ ಮತ್ತು ಪ್ಯಾಂಟ್ಸು, ಟೀ ಶರ್ಟು, ಬನೀನ್ ಅವೆಲ್ಲ ಹಾಕಿದ್ರೆ ಘನ ಬೇಗ ಹಾಳಾಗ್ತೈತೆ. ಹಾಗಾಗಿ ನಾನು ಕೈಯಲ್ಲೇ ಒಗಿತೀನಿ. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಬೇಗ ಬಟ್ಟೆಗಳು ಹಾಳಾಗ್ತೈತೆ, ಗಲೀಜು ಅಷ್ಟೊಂದು ಹೋಗಲ್ಲ. ನನಗೆ ಕಂಫರ್ಟ್ ಅನಿಸಿಲ್ಲ, ಹಂಗಾಗಿ ನಾನು ಕೈಯಲ್ಲೇ ಒಗಿತಾ ಇದ್ದೀನಿ. ಇನ್ನು ಕೆಳಗಡೆ ಯಾರಾನ ಬಂದವ್ರನ್ನ ಯಾರೋ ಕರೆದಂಗೆ ಆಯ್ತು ಅಂತ ನೋಡ್ತಾ ಇದ್ದೀನಿ. ನಾವು ಕೆಳಗಡೆ ಇರೋದು, ಮೇಲೆ ಬಟ್ಟೆ ಒಣಗಾಕಕ್ಕೆ ಬಂದಿರೋದು. ಕೆಳಗಡೆ ಒಣಗಾಕಕ್ಕಾಗಲ್ಲ ಕೆಲವೊಂದು ಸರಿ, ಅಲ್ಲಿ ಮೇಲೆ ಕಾಂಪೌಂಡ್ ಮೇಲೆ ಎತ್ತಿ ಒಣಗಾಕ್ಬೇಕು, ಹಂಗಾಗಿ ಬೇಡ ಅಂದ್ಬಿಟ್ಟು. ಇನ್ನು ಎಣ್ಣೆ ಹಬ್ಬದ್ದು ಎಲ್ಲ ಮಾಡಿರೋದು ಪಾತ್ರೆಗಳು ತುಂಬಾ ಇತ್ತು, ಫುಲ್ ಟಯರ್ಡ್ ಆಗಿತ್ತು. ನೈಟ್ ಪಾತ್ರೆ ತೊಳೆದಿಲ್ಲ, ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇತ್ತು. ಅದಕ್ಕೆ ಇವತ್ತು ಎಲ್ಲ ಪಾತ್ರೆ ಬೆಳಗ್ಗೆನೇ ತೊಳಿತಾ ಇದ್ದೀನಿ ನೋಡಿ. ಎಷ್ಟೊಂದು ಪಾತ್ರೆ ಅಂದರೆ ಹಬ್ಬ ಮಾಡೋವಾಗೂ ತೊಳಿಬೇಕು, ಹಬ್ಬ ಆದಮೇಲೆಯೂ ತೊಳಿಬೇಕು. ಅದಕ್ಕೆ ಹೆಣ್ಮಕ್ಳಿಗೆ ರಿಸ್ಕ್ ಅನ್ನಿಸ್ತೈತೆ. ಇನ್ನು ನಮ್ಮ ಯಜಮಾನ್ರು ಬಂದು ಒಂದು ಸ್ವಲ್ಪ ಎಲ್ಪ್ ಮಾಡ್ತಾರೆ. ಕೆಲವೊಂದು ಸರಿ ಇವತ್ತು ಅವ್ರ ಡ್ಯೂಟಿಗೆ ಹೋಗೋಕೆ ಟೈಮ್ ಆಗಿಬಿಟ್ಟಿತ್ತು, ಹಂಗಾಗಿ ಬೇಗ ರೆಡಿ ಆಗ್ತಾವ್ರೆ. ನಾನು ಬೆಳಗ್ಗೆನೇ ಸೋರೆಕಾಯಿ ತೊಗರಿಬೇಳೆ ಸಾಂಬಾರು ಮಾಡಿ ಒಂದು ಸ್ವಲ್ಪ ಬೋಂಡ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇವತ್ತು ಸೋಮವಾರ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.